ಮದುವೆಗಾಗಿ ಹುಡುಗಿ ಹುಡುಕ್ತಾ ಇರೋ ಪುರುಷರೇ ಎಚ್ಚರ! ಹುಡುಗಿ ಸಿಕ್ಕದ್ಲು ಅಂತ ಯಾಮಾರಿದ್ರೆ ಪಂಗನಾಮ ಗ್ಯಾರಂಟಿ. ಮದುವೆ ಹೆಸರಲ್ಲಿ ಲೂಟಿಗೆ ಇಳಿದಿದೆ ಒಂದು ಖತರ್ನಾಕ್ ಗ್ಯಾಂಗ್. ವಯಸ್ಸಾದ ಅವಿವಾಹಿತ ಪುರುಷರೇ ಈ ವಂಚಕರ ಟಾರ್ಗೆಟ್. ಮದುವೆ ಆಯ್ತು ಅಂತ ಖುಷಿಯಲ್ಲಿ ಇದ್ದವರಿಗೆ ಒಂದು ತಿಂಗಳಲ್ಲೇ ಶಾಕ್. ತಾಳಿ ಕಟ್ಟಿದ ಒಂದೇ ತಿಂಗಳಿಗೆ ಹಣ ಒಡವೆ ಜೊತೆ ಹೆಂಡತಿಯೂ ಪರಾರಿ. ಮದುವೆ ಹೆಸರಲ್ಲಿ ಹುಡುಗರಿಂದ ಲಕ್ಷ ಲಕ್ಷ ಹಣ ಕೀಳುವ ಗ್ಯಾಂಗ್ ಇದು. ಒಂದು ತಿಂಗಳ ಬಳಿಕ ಹೆಣ್ಣು ಇಲ್ಲ, ಹೊನ್ನು ಇಲ್ಲ, ಹುಡುಗ ಮಾತ್ರ ಬರ್ಬಾದ್. ನಕಲಿ ಮದುವೆ ಮಾಡಿಸಿ ಹಣ ಕೀಳ್ತಾ ಇದ್ದ ಗ್ಯಾಂಗ್. ಮದುವೆಯಾಗಿ ಒಂದು ತಿಂಗಳಾಗ್ತಾ ಇದ್ದ ಹಾಗೆ ಲೂಟಿ ಮಾಡುತ್ತೆ ಈ ಗ್ಯಾಂಗ್. ನಕಲಿ ಮದುವೆ ಮಾಡಿಸ್ತಾ ಇದ್ದ ಈ ಗ್ಯಾಂಗ್ ಹೆಡೆಮುರಿ ಕಟ್ಟಿದೆ ಖಾಕಿ ಪಡೆ. ರಾಯಭಾಗ ತಾಲೂಕಿನ ಕಂಕಣವಾಡಿ ಗ್ರಾಮದಲ್ಲಿ ಲಾಕ್ ಆಗಿದ್ದಾರೆ. ಪಕ್ಕದ ಮಹಾರಾಷ್ಟ್ರದಿಂದ ರಾಜ್ಯಕ್ಕೆ ಬರ್ತಾ ಇದ್ರು ಈ ಐನಾತಿ ಗ್ಯಾಂಗ್. ಮದುವೆ ಯಾರಾಗಿಲ್ವೋ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು. ಬಹಳ ದಿನಗಳಿಂದ ಮದುವೆಗೋಸ್ಕರ ವೇಟ್ ಮಾಡ್ತಾ ಹೆಣ್ಣು ಹುಡುಕ್ತಾ ಇದ್ದ ಯಾರ್ಯಾರು ಇರ್ತಾರಲ್ಲ ಅವರು ಇವರ ಮೇನ್ ಟಾರ್ಗೆಟ್. ಮದುವೆ ಮಾಡಿಸ್ತೀವಿ ಅಂತ 3 ಲಕ್ಷ ರೂಪಾಯಿಯನ್ನ ಈ ಖದೀಮರು ಪಡ್ಕೊಳ್ತಾ ಇದ್ರು. ಕಂಕಣವಾಡಿ ಗ್ರಾಮಸ್ಥರ ಕೈಗೆ ಈ ವಂಚಕರು ತಗಲಾಕೊಂಡಿದ್ದು ಖದೀಮರನ್ನ ಹಿಡಿದು ಪೊಲೀಸರಿಗೆ ಗ್ರಾಮಸ್ಥರು ಒಪ್ಪಿಸಿದ್ದಾರೆ. ಮಹಾರಾಷ್ಟ್ರ ಕರ್ನಾಟಕದ ಗಡಿ ಗ್ರಾಮಗಳಲ್ಲಿ ವಂಚನೆ ಮಾಡ್ತಾ ಇದ್ರು. ಅಥಣಿ, ರಾಯಬಾಗ, ಹುಕ್ಕೇರಿ ಸೇರಿದಂತೆ ಹಲವಾರು ಕಡೆ ವಂಚನೆ ಮಾಡಿದ್ದಾರೆ.
ಇತ್ತೀಚೆಗೆ ಕರ್ನಾಟಕ ರಾಜ್ಯದಾಗ ಕನ್ಯಾಗಳು ಸಿಗಾನಿಲ್ಲ. ಕನ್ಯಾಗಳು ಸಿಗಾನಿಲ್ಲ, ಕನ್ಯಾಗಳದ್ದು ಅಪೇಕ್ಷೆ ಹೆಚ್ಚಾಗೈತಿ. ಮತ್ತು ಹೆಣ್ಮಕ್ಳ ಶಿಕ್ಷಣ ಹೆಚ್ಚು ತೊಗೊಂಡರು, ಗಂಡು ಮಕ್ಕಳ ಶಿಕ್ಷಣ ಕಡಿಮೆ ಐತಿ. ಗಂಡು ಮಕ್ಳು ತಮ್ಮ ರೈತಾಪಿ ಅದು ಇದು ಏನು ಕೆಲಸ ಮಾಡ್ತಿರ್ತಾರೆ, ಮದುವೆ ಆಗಾನಿಲ್ಲ, ಹೆಣ್ಣು ಹುಡುಗರು ಸಿಗಾನಿಲ್ಲ. ಪರದಾಡಕದ ಹುಡುಗರು 30 ದಾಟಿ ಹೋಗಿದಾವೆ, 35 ತನಕ ವಯಸ್ಸಾದ್ರೂ ಹುಡುಗರು ಹುಡುಗಿ ಸಿಗಾತದ ಪರದಾಡ್ಕಂದ್ರು. ಲಾಸ್ಟಕ್ಕೆ ಇಲ್ಲಿ ಏನಾಗೈತಿ, ಗಡಿ ಭಾಗದಾಗ ಚಿಕ್ಕೋಡಿ ಉಪವಿಭಾಗದಾಗ ಒಂದು ಗ್ಯಾಂಗ್ ತಯಾರಾಗೈತಿ. ಆ ಗ್ಯಾಂಗ್ದವ್ರ ಕೆಲಸ ಏನಪ್ಪ ಅಂತಂದ್ರೆ, ಕನ್ಯಾ ಐತಿ ಮದುವೆ ಮಾಡಿ ಕೊಡ್ತೇವೆ, ಮದುವೆ ಮಾಡ್ಕೋರಿ, ಹುಡುಗಿ ಚಲೋ ಐತಂದ ಹುಡುಗಿನ ತಂದು ತೋರಿಸೋದು. ಇದು ಮಹಾರಾಷ್ಟ್ರದಾಗಿನ ಗ್ಯಾಂಗ್ ಐತದ, ಗಡಿ ಭಾಗದಾಗ ಕೆಲಸ ಮಾಡಾಕತೈತಿ. ಈಗಾಗಲೇ ಕಂಕನವಾಡಿದಾಗ ಆಗೈತಿ, ಚಿಕ್ಕೋಡಿದಾಗ ಕಂಕನವಾಡಿದಾಗ ಒಂದು ಘಟನೆ ಆಗೈತಿ, ತಮಗೆಲ್ಲ ಗೊತ್ತದ ವಿಷಯ ಐತಿ. ಅವ್ರು ಏನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.